2011ರಲ್ಲಿ ನಮ್ಮನ್ನು ಬಿಟ್ಟು ಹೋದಾಗ 2012ನಲ್ಲಿ ಫಸ್ಟ್ ಕಬಡ್ಡಿ ಮ್ಯಾಚ್ ಶುರು ಮಾಡಿದ್ದು ಗೊಲ್ಲಹಳ್ಳಿ ಪಂಚಾಯತಿಯಲ್ಲಿ. ಆತ್ಮೀಯ ಶಿಷ್ಯ ZP Gopal ಅವರು ಆಯೋಜನೆ ಮಾಡಿದರು. ನಮ್ಮ ಹುಡುಗರು ನಮ್ಮ ಬಾಲು ಅಂಡ್ ಟೀಮ್. ಯಾಕಂದರೆ ಇನ್ನು ನೆಕ್ಸ್ಟ್ ನಮ್ಮ ನಾಯಕರ ಬಗ್ಗೆ ಗೊತ್ತಿದೆ ನಿಮ್ಗೆ, ನಾಗೇಶ್ ಅವರಿಗೆ ವಾಚ್ ಹೆಚ್ಚು ಕಮ್ಮಿ ಮಾಡುತ್ತೆ, ಅವ್ರು ಹೆಚ್ಚು ಕಮ್ಮಿ ಮಾಡಲ್ಲ. 12 ಗಂಟೆ 12 ಗಂಟೆನೇ. ಹಂಗಾಗಿ ಅವರು ಕರೆಕ್ಟಾಗಿ 2 ಗಂಟೆಗೆ. ನಿಮ್ಮ ಅಣ್ಣ, ನಿಮ್ಮ ಸಚಿವರು, ನಿಮ್ಮ ಶಾಸಕರಾದ Alangur ಶ್ರೀನಿವಾಸ್ ಅವರು ನಮ್ಮನ್ನು ಅಗಲಿ ಇದು 14ನೇ ವರ್ಷ 15 ವರ್ಷಕ್ಕೆ ಹೋಗ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಮುಳಬಾಗಿಲು ತಾಲೂಕಿನ ಮಾಜಿ ಸಚಿವರು ಹಾಗೂ ಶಾಸಕರಾದ ನಮ್ಮ ಎಚ್ ನಾಗೇಶ್ ಅವರು ಇದಕ್ಕೆ
ಬರ್ತಾ ಇಲ್ಲ ಸರ್, ನಿಮ್ಗೆ ಬರ್ತಾ ಇದೆ ಅಲ್ಲ, ಅರ್ಧ ಬರ್ತಾ ಇದೆ, ಅರ್ಧಕ್ಕೆ
ಆಯ್ತು
ಹಂಗ್ ಮಾಡಿ.
ಮೊದಲಿಂದ ಸ್ಟಾರ್ಟ್ ಮಾಡಬೇಕಾ? ಅದೇ ದೊಡ್ಡ ವಿಷಯ ಮೊದಲಿತ್ತು. ಓಕೆ, ಈ ಕಾರ್ಯಕ್ರಮಕ್ಕೆ ಇವತ್ತು ಮುಕ್ತಾಯ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ನಮ್ಮ ಎಚ್ ನಾಗೇಶ್ ಅವರು ಹಾಗೂ ನಮ್ಮ ex-MP ಹಾಗೂ ಮಾಜಿ ಕ್ರಿಕೆಟ್ ಇದು ಕಬಡ್ಡಿ ಅಸೋಸಿಯೇಷನ್ ಅಧ್ಯಕ್ಷ ಆಗಿದ್ದಂಥ ನಮ್ಮ ಮುನ್ಸ್ವಾಮಿ ಅವರು. ನಾವು ನಮ್ಮ ಅಣ್ಣ ಅಂದರೆ ನಿಮ್ಮ ಬ್ರದರ್, ನನಗೆ ಹೊರಹುಟ್ಟಿದ ಅಣ್ಣ, ನಿಮಗೆಲ್ಲ ಇರುವಂಥ ಅಣ್ಣ ಶ್ರೀನಿವಾಸ್ ಅವರು 2011ರಲ್ಲಿ ನಮ್ಮನ್ನು ಬಿಟ್ಟು ಹೋದಾಗ 2012ನಲ್ಲಿ ಫಸ್ಟ್ ಕಬಡ್ಡಿ ಮ್ಯಾಚ್ ಶುರು ಮಾಡಿದ್ದು ಗೊಲ್ಲಹಳ್ಳಿ ಪಂಚಾಯತಿಯಲ್ಲಿ. ನಮ್ಮ ಶ್ರೀನಿವಾಸ್ ಅವರ ಪರಮ ಶಿಷ್ಯ ಎಂ ಗೊಲ್ಲಹಳ್ಳಿ ಅಂತೆ ಹೆಬ್ಬಣಿ ಹತ್ರ ಆಲ್ಮೋಸ್ಟ್ ದೇವಮೂಲೆಯಲ್ಲಿ ಸ್ಟಾರ್ಟ್ ಮಾಡಿ ನಮ್ಮ Alangur ಶ್ರೀನಿವಾಸ್ ಅವರ ಆತ್ಮೀಯ ಶಿಷ್ಯ ZP Gopal ಅವರು ಆಯೋಜನೆ ಮಾಡಿದರು. ಆವಾಗ ನಮ್ಮ ಮುನ್ಸ್ವಾಮಿಯವರು ಕಬಡ್ಡಿ ಸ್ಟೇಟ್ ಲೆವೆಲ್ ಮಾಡಬೇಕು ಅಂತ ಮಾಡಬೇಕಾದ್ರೆ ತುಂಬ ಸಹಾಯ ಮಾಡೋದು ಅಂತ ನಮ್ಮ ಮುನ್ಸ್ವಾಮಿ ಅವರಿಗೆ ನಮ್ಮ ಫ್ಯಾಮಿಲಿ ಕಡೆಯಿಂದ ನಾನು ಅವ್ರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜಗೋಪಾಲ್ ಅವರು ಎಲ್ಲ ಸೀಲ್ಗಳೆಲ್ಲ ಕಂಪ್ಲೀಟ್ ಕೊಟ್ಟು ತುಂಬ ಸಹಕಾರ ಮಾಡಿ ತುಂಬ ನಿಯತ್ತಾಗಿ ಮಾಡಿದ್ದಾರೆ. ಇದನ್ನೆಲ್ಲ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿ ಈ ಮಟ್ಟಕ್ಕೆ ಸುಮಾರು 27 ತಂಡಗಳನ್ನು ಎಲ್ಲ ಕಂಪ್ಲೀಟ್ ಆರಿಸಿ ಸೆಲೆಕ್ಟ್ ಮಾಡಿ ಶಿಸ್ತುಬದ್ಧವಾಗಿ ಮಾಡಿಕೊಟ್ಟಂಥ ಬಂದಿರುವಂಥವರು ನಮ್ಮ ಹುಡುಗರು, ನಮ್ಮ ಬಾಲು ಆ್ಯಂಡ್ ಟೀಮ್. ಯಾಕಂದರೆ ಈ ನಮ್ಮ ಹುಡುಗರು 3 ದಿವಸದಿಂದ ಅಚ್ಚುಕಟ್ಟಾಗಿ ನನ್ನ ಮಗಳು ಭವಾನಿಯವರ ಡೈರೆಕ್ಷನ್ನಲ್ಲಿ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬಂದಿರುವಂಥ ನಮ್ಮ ಹುಡುಗರು ಕಂಪ್ಯೂಟರ್ ಟೀಮ್. ಇದು ಈ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಅಂತ ಒಂದು, ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಟ್ರಸ್ಟ್ ಒಂದು, ಹಾಗೂ ನಮ್ಮ ಈ ಬಿಜ್ಗುಂಬಲ್ ಪಂಚಾಯಿತಿಯಲ್ಲಿರುವಂಥ ಎಲ್ಲ ನಮ್ಮ ಹುಡುಗರು ಎಲ್ಲ ಕಂಪ್ಲೀಟ್ ಒಂದೊಂದು ಎಲ್ಲೆಲ್ಲಿ ಯಾವ್ದಾದ್ರು ಏನೇನು ಸಹಾಯ ಮಾಡಿದ್ರು ಇದಕ್ಕೆಲ್ಲ ಕಂಪ್ಲೀಟಾಗಿ ಅವ್ರಿಗೆ ನಾನು ಧನ್ಯವಾದ ಹೇಳಬೇಕು. ಯಾಕಪ್ಪ ಅಂದರೆ ಕ್ರಿಕೆಟ್ ಆಡೋದಂದ್ರೆ ತುಂಬ ಈಸಿ ಅಲ್ಲ ಅದು. ಯಾಕಂದರೆ ಎಲ್ಲ ಒಗ್ಗೂಡಿಸ್ಬೇಕು, ಯಾವುದು ಗಲಾಟೆ ತಂಟೆ ತಗೊಳ್ಳೋದು ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆಲ್ಲ ಟೀಮ್ಗಳಿಗೂ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಆಮೇಲೆ ಸೋತ ಟೀಮ್ಗೆ ನಿಜವಾಗಿ ಹೇಳ್ತೀನಿ, ಎಸ್ ದೇವದಾಸ ಗೆದ್ದಂಗೆನೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರಿಂದ ಸ್ವಲ್ಪ ಆಗಿದ್ದಾರೆ. ಹಾಗಾಗಿ ಇವಾಗ ತಾಯಲೂರವರು I think first prize, ತಾಯಲೂರಿಗೆ first prize ಬಂದಿದೆ. ಆ ಪ್ರೈಸು ಮನಿ ಡಿಸ್ಟ್ರಿಬ್ಯೂಷನ್ ಇದೆಲ್ಲ ನಮ್ಮ ಕಂಪ್ಲೀಟು ನಮ್ಮ ಬಾಲು ಆ್ಯಂಡ್ ಪ್ರಕಾಶ್ ಆ್ಯಂಡ್ ಹರೀಶ್ ಗೌಡ್ರು ಎಲ್ಲ ಅದಕ್ಕೆ ನಿಮ್ಗೆ ಮಾಹಿತಿ ಕೊಡ್ತಾರೆ. ಯಾಕಂದರೆ ಇದು ಸಂಪೂರ್ಣ ಮಾಹಿತಿ ನನಗಿಲ್ಲ. ಏನಿದು ಕಂಪ್ಲೀಟಾಗಿ ಅವರೆಲ್ಲ ಒಂದು ಟೀಮ್ ಹುಡುಗರೆಲ್ಲ ಮಾಡಿದ್ದಾರೆ. ಆ ಹುಡುಗ ಜೊತೆ ನನ್ನ ಮಗಳು ಅಲ್ಲೇ ಸೇರ್ಕೊಂಡ್ರು, ಭವಾನಿಯಿಂದ ಅಲ್ಲಿ ಸೇರಿಕೊಂಡು ಒಂದು ಟೀಮ್ ಮಾಡಿಕೊಂಡು ಸೊ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಹಂಗಾಗಿ ನಿಮ್ಮ ಮಾಧ್ಯಮ ಸ್ನೇಹಿತರಿಗೆ ನಾನು ಒಂದೇ ಹೇಳ್ತೀನಿ, ನಾನು ಇವತ್ತು ಒಂದೇ ಫೋನ್ ಮಾಡಿದ್ದಕ್ಕೆ ನಮ್ಮ MP ಅವರು ನಾನೇನು ಕರೆಕ್ಟಿಗೆ ಹೋಗಿ ಓಟಿನ ಕೊಚ್ಚಸ ಅಂತ ಹೇಳೋದು. ಇನ್ನು ನೆಕ್ ನಮ್ಮ ನಾಯಕರ ಬಗ್ಗೆ ಗೊತ್ತಿದೆ ನಿಮ್ಗೆ, ನಾಗೇಶ್ ಅವರಿಗೆ ವಾಚ್ ಹೆಚ್ಚು ಕಮ್ಮಿ ಮಾಡುತ್ತೆ, ಅವ್ರು ಹೆಚ್ಚು ಕಮ್ಮಿ ಮಾಡಲ್ಲ, 12 ಗಂಟೆ 12 ಗಂಟೆನೇ. ಹಂಗಾಗಿ ಅವರು ಕರೆಕ್ಟಾಗಿ 2 ಗಂಟೆಗೆ 2 ಗಂಟೆಗೆ ಬಂದುಬಿಟ್ಟಿದ್ದಾರೆ. ಹಂಗಾಗಿ ಈ ಪ್ರೈಸ್ ಕೊಟ್ಟಿರುವಂಥವ್ರು ಅವರು ಇನ್ನೊಬ್ಬ ತಮ್ಮ ರಘುಪತಿ ರೆಡ್ಡಿ ಅಂತ, ಅವನು ಹೆಂಗೆ ಅಂದರೆ ತುಂಬ ಅಚ್ಚುಕಟ್ಟಾಗಿ Alangur Srinivas ಜೊತೆ ಇದ್ದವನು. ಇನ್ನೊಬ್ಬ ಲಕ್ಷ್ಮೀನಾರಾಯಣ ಅಂತ, ಅವನು ಅಷ್ಟು ನಿಯತ್ತಾಗಿ, not a question of money, ಅವ್ರಿಗೆ ಮನಸ್ಸಿರಬೇಕು. ಇಲ್ಲಿ ಕೂತ್ಕೊಂಡಿರುವಂಥ ಸಾವಿರ ಆಲ್ಮೋಸ್ಟ್ 1 ಅವರ್ ಇದಿದ್ದಾರೆ. Is not a question of money, ಆತ್ಮೀಯತೆ ಅಂತ ಅಂದು ಹಿಂಗೆ ಇರ್ತದೆ ಹಂಗೆ. ಹಂಗಾಗಿ ಅವ್ರಿಗೂ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಮಿಗಿಲಾಗಿ ಇಲ್ಲಿ ಬಂದಿರುವಂಥ ಎಲ್ಲ ನಮ್ಮ ಕ್ರಿಕೆಟ್ ಪ್ರೇಮಿಗಳಿಗೆ ವಂದಿಸುತ್ತಾ, ಎಲ್ಲ ಕಂಪ್ಲೀಟಾಗಿ ಅಚ್ಚುಕಟ್ಟಾಗಿ ಸೋತವರಿಗೆ ಬೇಜಾರು ಬೇಡ, ಗೆದ್ದವರಿಗೆ ಹೆಮ್ಮೆ ಬೇಡ. This all. ಯಾಕಂದರೆ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಇರಬೇಕು. ಆ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಇದ್ದಾಗಲೇ ಅಂಥ ಬೆಳಗ್ಗೆ ನಾವು ಹೋಗೋದು. ನೆಕ್ಸ್ಟು ಇಂದ ಮುಂದೆ ಬಂದು ನಿಮಗೂ ಚಾನ್ಸ್ ಇದೆ, ಅವ್ರಿಗೂ ಚಾನ್ಸ್ ಇದೆ. ಹಂಗಾಗಿ ಗೆಲುವು is not a this one. ಇಲ್ಲಿ ಬಂದಿದ್ದೀರಾ, ನೀವು ಗೆದ್ದಿದ್ದೀರಾ, ಸೋತಿದ್ದೀರಾ, ಅಷ್ಟು ಬಿಟ್ಟು ಬೇರೆ ಏನೂ ಇಲ್ಲ. ಹಂಗಾಗಿ ಅಚ್ಚುಕಟ್ಟಾಗಿ ಊಟ ವ್ಯವಸ್ಥೆ ಮಾಡಿದ್ದೇನಪ್ಪ, ಎಲ್ಲ ಊಟ ಗೀಟ ಮಾಡ್ಕೊಂಡು ಹೋಗ್ಬೇಕಂತ ನಾನು ಅವ್ರ ಮಾತು ನಿಲ್ಲಿಸ್ತಾ ಇದ್ದೀನಿ. ಜೈ ಆಲಂಗೂರು.